ಪವಿತ್ರವಾದಂಥ ಸನ್ನಿಧಾನದ ಜೊತೆಯಲ್ಲಿ ಅತ್ಯಂತ ಶಕ್ತಿದಾಯಕವಾದಂಥ ಸನ್ನಿಧಾನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಏಕೆ ಅಂತ ಹೇಳಿದ್ರೆ ಎಲ್ಲ ಜಾಗದಲ್ಲೂ ಕೂಡ ಮಹಿಮೆ ಇರೋದಿಲ್ಲ. ಈ ಮಹಿಮೆ ಇಷ್ಟೊಂದು ಕಡಿಮೆ ಸಮಯದಲ್ಲಿ ಇಷ್ಟು ಲಕ್ಷಾಂತರ ಭಕ್ತಾದಿಗಳನ್ನ ಪಡೀಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿದ್ರೆ ಈ ಜಾಗದ ಮಹಿಮೆ ಅಂತೇಳಿ ನಾವೆಲ್ಲ ತಿಳಿಬೇಕಾಗ್ತದೆ. ಸ್ವಾಮೀಜಿಯವರ ಸಂಕಲ್ಪ ಇಷ್ಟು ದಿವಸದಲ್ಲಿ ಈ ದೇವಾಲಯವನ್ನು ಮುಗಿಸ್ತೀವಿ ಅಂತೇಳಿ ಸಂಕಲ್ಪ ಮಾಡಿ ಅಡಿಪಾಯ ಹಾಕಿದಂತ ದಿನದಿಂದ ಪ್ರಾರಂಭವಾಗಿದಂತ ಆ ಸಂಕಲ್ಪ ಅವರೇನು ನುಡಿತಾರೆ ಅದನ್ನ ನಡೆಸ್ಕೊಡುವಂತ ಶಕ್ತಿ ಈ ಜಾಗದಲ್ಲಿದೆ ಅಂದ್ರೆ ಇದಕ್ಕಿಂತ ಪವಿತ್ರವಾದಂಥ ಶಕ್ತಿಯುತವಾದಂಥ ಜಾಗ ಎಲ್ಲಿದೆ ಅಂತೇಳಿ ನಾವೆಲ್ಲ ಪ್ರಶ್ನೆಯನ್ನು ಮಾಡಬೇಕಾಗ್ತದೆ. ನಾನು ಕೂಡ ಈ ಸನ್ನಿಧಾನದ ಪರಮ ಭಕ್ತನಾಗಿ ಇಲ್ಲಿ ಎಲ್ಲರಲ್ಲೂ ಕೂಡ ಒಬ್ಬನಾಗಿ ಈ ಸ್ವಾಮೀಜಿಯ ಈ ಸನ್ನಿಧಾನದ ಕೃಪೆಗೆ ಪಾತ್ರನಾಗಿ ಇವತ್ತು ನಾನು ಇಲ್ಲಿ ಬಂದು ಪ್ರಥಮವಾಗಿ ಸ್ವಾಮಿಯ ದರ್ಶನವನ್ನ ಪಡೀಲಿಕ್ಕೆ ನನ್ನ ಸುಭಾಗ್ಯ ಸೌಭಾಗ್ಯ ಅಂತೇಳಿ ನಾನಾದರೂ ಭಾವಿಸಿದ್ದೇನೆ. ಇವತ್ತು ವಿಶೇಷವಾದಂಥ ದಿವಸ, ಬಹಳ ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸೊ ಹಾಗಾಗಿ ಬೇರೆ ಕಾರ್ಯಕ್ರಮದ ನಿಮಿತ್ತ ನಾನು ತೆರಳಬೇಕಾದ್ರಿಂದ ಮೊದಲಿಗೆ ಇಲ್ಲಿ ಬಂದು ಸ್ವಾಮಿಯ ಆಶೀರ್ವಾದವನ್ನ ಪಡೆದು, ನಾನು ಬರೋಕ್ ಮುಂಚೆ ನಿರ್ಮಲಾನಂದ ಸ್ವಾಮೀಜಿಗಳು ಬಂದು ಆಶೀರ್ವಾದವನ್ನ ಮಾಡಿ, ಸಿದ್ಧಗಂಗಾ ಶ್ರೀಗಳು ಕೂಡ ಆಶೀರ್ವಾದವನ್ನ ಮಾಡಿ, ಹಾಗೆ ಎಲ್ಲ ಗುರು ಹಿರಿಯರ ಆಶೀರ್ವಾದ ನಮ್ಮೆಲ್ಲರಿಗೂ ಆಗಿದೆ ಅಂತೇಳಿ ಭಾವಿಸೋಣ. ಸೊ ನಾನಾದರೂ ಇವತ್ತು ಸ್ವಾಮೀಜಿಯವರು ನಮ್ಮ ಮನೆಗೆ ಬಂದು ಆಹ್ವಾನ ಮಾಡಿದಂಥ ಸಂದರ್ಭದಲ್ಲಿ ವೆಂಕಟೇಶಣ್ಣ ಅವರು, ಎಲ್ಲ ಸ್ನೇಹಿತರು, ಈ ಮಠದ ಪರಮ ಭಕ್ತರೆಲ್ಲ ಸೇರಿ ಆಹ್ವಾನ ಮಾಡಿದಂಥ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾದಂಥ ಸಂಸತ್ ಸದಸ್ಯರಾದಂಥ ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವರು ಕೂಡ ಇಲ್ಲಿಗೆ ಬರಬೇಕು ಅಂತ ಹೇಳಿ ಆಹ್ವಾನವಿತ್ತು. ಅವರು ದೆಹಲಿ ಸಂಸತ್ ಅಧಿವೇಶನ ನಡೀತಾ ಇರುವಂಥ ಸಂದರ್ಭದಲ್ಲಿ ಮುಂದಿನ ತಿಂಗಳು 8ನೇ ತಾರೀಕು ಇಲ್ಲಿಗೆ ಬರ್ತೇವೆ, ಒಂದು ವಿಶೇಷವಾದಂಥ ಪೂಜೆಯನ್ನು, ಆಶೀರ್ವಾದವನ್ನು ಪಡೀಲಿಕ್ಕೆ ಅಂತೇಳಿ ದಿನಾಂಕವನ್ನು ಕೂಡ ನಿಗದಿ ಮಾಡಿದ್ದೇವೆ. ಅವತ್ತು ನಾನು ಅವರೊಟ್ಟಿಗೆ ಬಂದು ನಮ್ಮಿಬ್ಬರ ಸಹಕಾರ ಯಾವತ್ತಿಗೂ ಕೂಡ ಈ ಸನ್ನಿಧಾನಕ್ಕೆ ಇರ್ತದೆ. ಈ ಸನ್ನಿಧಾನದ ಸ್ವಾಮೀಜಿಯವರ ಮತ್ತು ದೇವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅನ್ನುವಂಥ ವಿಚಾರದಲ್ಲಿ ನಾನು ಸ್ವಾಮೀಜಿಯವರಲ್ಲಿ ಅಪ್ಪಣೆಯನ್ನು ಪಡೆದು ಇಲ್ಲಿಂದ ನಿರ್ಗಮಿಸ್ತಾ ಇದ್ದೇನೆ.